ನೀವಿದ್ದಿದಂಥ ವಾಡೆ ಇದು.
ಹೌದು ಹೌದು.
ಓಕೆ, ನಿಮ್ಮ ನಿಮ್ಮ ಪ ಭಾಗಕ್ಕೆ ನಿಮ್ಮ ಪಾಲಿಗೆ ಬಂದಂಥ ವಾಡೆ ಇದು.
ಹೌದು ಹೌದು.
ಓಕೆ, ಹೀಗೆ ಇತ್ತು ಇದರಲ್ಲಿ ಏನೂ ವ್ಯತ್ಯಾಸ ಇಲ್ಲ.
ಏನೇನು ವ್ಯತ್ಯಾಸ ಇಲ್ಲ, ಏನಿಲ್ಲ.
ಓಕೆ, ಜಾಗೀರ್ದಾರ್ ಅಂದ್ರೆ ಇದು ಅಂದ್ರೆ ಕ್ಷತ್ರಿಯರು ಇರ್ತಾರೆ, ಇದಿರುತ್ತೆ, ಇದು ಬ್ರಾಹ್ಮಣರ.
ನಾವು ಕಾಶಿ ಬ್ರಾಹ್ಮಣರು.
Okay okay.
Atal Bihari Vajpayee is of a caste.
ಹಾಂ ಹಾಂ ಹಾಂ. Okay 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 ಹಾಂ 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 ಹಾಂ.
Pandey, Tiwari, Trivedi, Kashi.
So Brahmana ಸಂಪ್ರ ಬ್ರಾಹ್ಮಣ ಸಮಾಜ ಇದು ಬ್ರಾಹ್ಮಣ ಬ್ರಾಹ್ಮಣರಿಗೆ ಸಂಬಂಧಪಟ್ಟ ಜಾಗೀರ್ದಾರ್ ಇದು, ಜಾಗೀರ್ದಾರ್ ಮನೆತನ ಇದು.
ಹೌದು ಹೌದು, ಉತ್ತರ ಭಾರತದ ಬ್ರಾಹ್ಮಣರು ನಾವು. ಹೌದು ಹೌದು ಹೌದು.
ಓಕೆ. ಹಾಂ.
ಅವರು ಆರೇಳು ಮಂದಿ ಬರೋಡದಿಂದ ಬರ್ತಾರೆ. ಅವರು ಬಂದು ದುಡಿದು ಸಂಪಾದನೆ ಮಾಡಿ ಇಲ್ಲಿ ಸುಬೇದಾರ್ಕಿ ತೊಗೊತಾರೆ, ಎಲ್ಲಿ ಅದರ್ಗುಂಚಿ.
ಹ್ಞೂ ಹಾಂ
ಆ ನಂತರ ಅವರು ಅಣ್ತಬ್ರೊಳಗೆ ಒಬ್ಬ ಇಲ್ಲಿ ಈ ಆಸ್ತಿ ಖರೀದಿ ಮಾಡ್ತಾರೆ ಗಂಜಾಳದು.
ಹ್ಞೂ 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 ಗಂಜಿ ಹಾಂ ಹಾಂ
ಹೀಗಾಗಿ ಅದು ದರೋಡೆ ಆದ ನಂತರ ಇವ್ರಿಗೆ ರೈಟ್ಸ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಸುಬೇದಾರ್ಕಿ ಇತ್ತಲ್ಲ ಮತ್ತಲ್ಲಿ.
ಹ್ಞೂ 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 ಹ್ಞೂ
ಹಾಂ, ಮೇಲ್ ಮೇಲ್ ಮಂದಿಗೆ ಪ್ರಾಪರ್ಟಿ ಬರಬೇಕಲ್ಲ.
ಹೌದು.
ಹಾಂ, ಹೀಗಾಗಿ ಅವರಿಗೆ ರೈಟ್ಸ್ ಬರ್ತದೆ.
ಓಕೆ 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 ಓಕೆ. ಈ ಇದಾದರೂ ಭಾಳ ಹಳೆಯ ವಾಡೆ ಅಂದಂಗೆ ಆಯ್ತು.
ಹೌದು ಹೌದು ಹೌದು.
ಅಂದಾಜು ನಿಮ್ಮ ಅಂದಾಜು ಪ್ರಕಾರ ಎಷ್ಟು ವರ್ಷದ್ದು ಇದು?
ಸೊ ಮುನ್ನೂರು ವರ್ಷ ಆಗಿರ್ಬೇಕು ನೋಡಿರಿ.
ಸೊ ಅದು ಇದು ಎರಡು ಕೂಡ ಇದ್ದಿದ್ದಂತೆ.
ಎಲ್ಲ ಎಲ್ಲ ಸೇಮ್ ಸೇಮ್ ಸೇಮ್.
ಓಕೆ, ನೀವು ಪ್ರತ್ಯೇಕ ಆದಮೇಲೆ ಅದು ಅದು ಉಳೀತು, ಇದು ನಿಮ್ಮ ಭಾಗದಲ್ಲಿ ಇದಷ್ಟು ಉಳೀತು ಅಂದಂಗೆ ಆಯಿತು.
ಹಾಂ, ಬರೋಬರಿ ಬರೋಬರಿ. ಹೌದು,
ಓಕೆ,
ಒಂದೇ ಒಂದೇ ಇದ್ರೊಳಗೆ ಆಗಿದ್ದಿದ್ದು, ಒಂದು ಬಡ್ಡಿ ಒಳಗಾಗಿದ್ದು ಇದು ಇದು ಈ ಚೌಕಿ ಏನೈತಿಲ್ಲ, ಇದು ಒಂದೇ ಬಡ್ಡಿ ಒಳಗೆ ಇದು ಮಾಡಿ ಸಾಗವಾನಿ.
ಚೌಕಿ ಯಾವುದು ಇದು ಅಷ್ಟು? ಹಾಂ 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 ಸಾಗವಾನಿ. ಓಕೆ, ಬೇರೆ ಗಿಡ ಬಡ್ಡಿ ಬಳಸಿಲ್ಲ, ಒಂದೇ ಬಡ್ಡಿ ಮಾಡಿದೆ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಸಾಗವಾನಿನೇ,
ಹಾಂ ಹಾಂ ಹಾಂ. ಇಲ್ಲಿ ಸಹ ಹೆಚ್ಚಿನ ಎಲ್ಲವೂ ಸಾಗವಾನಿಂದನೇ.
ಎಲ್ಲ ಕಂಪ್ಲೀಟ್. ಇವ ಇವು ಹೊರಗಿನಿಂದ ಹಿಡಿದು ನೀವು ಲ್ಯಾಟ್ರಿನ್ ಮಟನು ತಗೋರಿ, ಹಾಂ, ಎಲ್ಲ ಸಾಗವಾನಿನೇ.
ಹ್ಞೂ ಹ್ಞೂ ಎಲ್ಲ ಸಾಗವಾನಿಂದ. ಓಕೆ, ಇದು ಅವಾಗಿನ
ಹೌದು ಹೌದು,
ಸುಮಾರು ಒಂದು ಎರಡು ಎರಡೂವರೆ ವರ್ಷದ ಹಿಂದಿನ
ಹಾಂ, ಬೇಕಾದಂಗೆ. ಹ್ಞೂ,
ಆಯಿತು.
ಇದು ಸಂತಕ.
ಇದು ಮೂಲ ಅಡುಗೆ ಮನೆ ಇದು.
ಹ್ಞೂ ಹ್ಞೂ ಇದು ಸಂತಕ, ಇದು ವಿಶೇಷವಾದ ಸಂತಕ.
ಹ್ಞೂ ರೀ.
ಓಕೆ,
ಬ್ಯಾಟ್ರಿ ಹಚ್ಚಲ?
ಏನಿದೆ, ಹೆಂಗೆ ತೆಗಿಬೋದು ಇದು?
ಎತ್ತ ಬೇಕ್ರಿ, ನಮ್ಗೆ ಆಗಲ್ಲಾರ್ದು.
ಹಾಂ, ಈಗ ಇದ್ರಾಗೆಲ್ಲ ಒಡವೆ
ಹೌದು.
ಓಹೋ ಹೋ, ಇದು ಆಭರಣಗಳನ್ನ, ಬಂಗಾರದ
ಅದು ಇರ್ತಿದ್ರು.
ಹಾಂ
ಆಭರಣ ಇಡಲಿಕ್ಕೆ.
ಹಾಂ, ಇಲ್ಲೆಲ್ಲ ಲಾಕ್ ಅದಾವ ನೋಡ್ರಿ.
ಹಾಂ
ಹಾಂ ಹಾಂ ಹಾಂ ಹಾಂ
ಇದು ಇದು ಲಾಕ್ ರೀ. ಇದು ಇದು ಎಲ್ಲ ಇದು ಆಗಿದೆ ಈಗ.
ಹ್ಞೂ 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 ಹ್ಞೂ
ಎಷ್ಟು ಭಾರ, ಭಯಂಕರ ಭಾರ ಐತ್ರಿ.
ಇದು ಅಲ್ಲಲ್ಲ,
ಕೈ ತೆಗಿ.
ಇದು ಟ್ರೆಜರಿ ಅಂದಂಗೆ ಆಯ್ತು, ಆಭರಣ ಅದ್ರದ್ದು ಇಡಲಿಕ್ಕೆ.
ಹಾಂ ಹಾಂ ಆಗಿನ. ಹಾಂ.
ಬಹುಶಃ ಇದು ಯಾವ ಕಂಪನಿದು ಅಂತೇಳಿ ಇಲ್ಲಿದೆ, ಎಲ್ಲಿಂದ ಕಂತಿದ್ದು, ಬಹುಶಃ ವಿದೇಶದಿಂದ ತಂದಿದ್ದಿರೋ ಚಾನ್ಸಸ್ ಇರುತ್ತೆ ಇದು.
ಈ
ಬಾಂಬೆ ಬಾಂಬೆ ಬಾಂಬೆ
ಅವು ಲ್ಯಾಂಪ್ ಅದು ಇದ್ದು ರೀ ಬ್ರಿಟಿಷರ್.
ಬಾಂಬೆ ಬಾಂಬೆ ಕಂಪನಿ ಇದು, ಬಾಂಬೆ ಅಂತಂದಂಥ ಕಂಪನಿ ಇದು ಇದು.
ಹಾಂ, ಬ್ರಿಟಿಷರ್ ಕಾಲದ್ದು ಒಂದು ಲ್ಯಾಂಪ್ ಇತ್ತದು, ಎಲ್ಲಿ ಇಟ್ಟಿವೇನು ಅದು ಇಂಗ್ಲೆಂಡ್ದು ಇತ್ತು ರೀ
ಹಾಂ ಹಾಂ ಹಾಂ
ಇದು ಎತ್ತಕ್ಕಾಗೋದಿಲ್ಲ ರೀ.
ಅದು.
ಇದು ಎತ್ತಕ್ಕಾಗಲ್ಲ. ಇದು ಇದು ಲಾಕ್, ಇದು
ಎತ್ ಇದು ಲಾಕ್ ರೀ.
ಹಾಂ
ಈ ಲಾಕ್ ಈ ಲಾಕ್ ಓಪನ್ ಆಗೋಣ ಎತ್ತಬೇಕ್ರಿ ಇಷ್ಟು ಕಸಿ ಮಾಡಿ.
ಉಕ್ಕಿಂದ ಇದೆ ಹಂಗೆ, ಉಕ್ಕಿಂದ.
ಉಕ್ಕಿಂದ್ರಿ ಇದೆಲ್ಲ.
ಓಕೆ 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 ಉಕ್ಕಿಂದು ನಾಲ್ಕೈದು ಕಡೆ ಲಾಕ್ ಇದೆ, ಯಾವುದೋ ಅಷ್ಟು ಸುಲಭವಾಗಿ ತೆಗಿಲಿಕ್ಕೆ
ಹಾಂ,
ಇದು ಲಾಕ್ ಬರೋದಿಲ್ಲ ಬರೋದಿಲ್ಲ ಹೌದು ರೀ.
ಬರಲಾರ್ದಂಗೆ ಅದು ಬರೋದಿಲ್ಲ ಅದು. ಓಕೆ,
ಮಣ್ಣು ತೆಗಿಯಕ್ಕೆ ಹೋಗಿ ಬಂದ್ರಿ ನೀವು.
ಏ ಎತ್ತು ಕಸಿ ಮಾಡಿ ಎತ್ತಬೇಕ್ರಿ.
ಭಯಂಕರ ಬೇಕು.
ಇಲ್ಲ, ಇದು ಬಂಗಾರ ರೀ.
ಬಂಗಾರ ಸಾಮಾನು ಅದೇ ಲಾಕ್, ಇದೊಂದು ಲಾಕ್, ಇಲ್ಲೂ ಲಾಕ್ ಇದೆ, ಇಲ್ಲೂ ಲಾಕ್ ಇದೆ, ಇಲ್ಲೂ ಲಾಕ್ ಇದೆ.
ಹ್ಞೂ ಹ್ಞೂ
ಎಸ್, ಅಷ್ಟು ಸುಲಭವಾಗಿ ಒಡೆಯುವಂಥದ್ದಲ್ಲ ಅದು.
ಇದು ಸಂತಕ್ಕೆ ಏನೈತೆ ನೋಡ್ರಿ, ಇದ್ರಾಗೆಲ್ಲ ಸಾಮಾನು ಇಡ್ತಿದ್ರು, ಕುಡ್ಗೋಲು, ಕುರುಪಿ, ಕೊಡ್ಲಿ,
ಹಾಂ ಓಕೆ, ಹಾಂ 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 ಹಾಂ
ಒಕ್ಕಲ್ತನ ಸಾಮಾನು.
ಒಕ್ಕಲ್ತನ.
ಒಕ್ಕಲ್ತನ ಸಾಮಾನು. ಇದು ಬಾವಿ
ಯಾ, ಇದು ಮೂಲ ಬಾವಿ ರೀ.
ಮುಚ್ಚಿದಿರಿ.
ಹಾಂ, ಮತ್ತೆ
ಈ ಗಂಗೂಬಾಯಿ ಅವರ ಕತ್ತಿಯಲ್ಲಿ ಬರುವಂಥ ಬಾವಿ ಇದೆ, ಬಾವಿ ಇಲ್ಲೇ ಇತ್ತು.
ಹಾಂ, ಹೌದು ಹೌದು ಹೌದು. ಹಾಂ, ಇಲ್ಲಿ ಅವ್ರಿಗೆ ಅಲ್ಲಿ ಮರ್ಡ್ರ್ ಮಾಡ್ತಾರೆ, ಇಲ್ಲಿ ಬಂದು ಅವ್ರಿಗೆ ಒಗಿತಾರೆ.
ಹಾಂ ಹಾಂ ಈ ಬಾವಿ ಒಳಗಡೆ.
ಹಾಂ, ಹ್ಞೂ,
ಈಗ ಇವರು ಮುಚ್ಕೊಂಡಾರ್ರಿ, ಅದನ್ನ ಮುಚ್ಚಿಬಿಟ್ಟಾರೆ ಎಲ್ಲ ವಾಸ್ತು ಪ್ರಕಾರ.
ಹ್ಞೂ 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 ಇದು ನಿಮ್ಮ ನೀವು ಬಳಸ್ಲಿಕ್ಕಿದ್ದಂಥ ಬಾವಿ ಇದು.
ಹೌದು ಹೌದು.
ಅದರ
ಅಂದ್ರೆ ಈ ನಾವು ಮತ್ತು ಈ ಓಣ್ಯಾನ ಮಂದಿ ಈಚೆ ಕಡೆ, ಆಚೆ ಕಡೆ ಬಾವಿ, ಆಚೆ ಕಡೆ ಮಂದಿ.
ಮಂದಿ ಬಳಸ್ತಿದ್ರು. ಹ್ಞೂ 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 ಹ್ಞೂ
ಹಾಂ, ಇದೆಲ್ಲ ಓಪನ್ ಫೇಸ್ ಇತ್ತಿದು, ಓಪನ್ ಇತ್ತು.
ಓಪನ್ ಇತ್ತು. ಓಕೆ ಓಕೆ
ನಾವು ಹಿಕ್ಕಟ್ಟ ಇದು ಮುಚ್ಚಿಂದ ಎಲ್ಲ ಬಂದ್ ಮಾಡ್ಕೊಂಡು ಬಿಟ್ಟು ನಾವು.
ಗಲಾಟೆ ಆದಾಗ ಗಂಗೂಬಾಯಿ ಅವರ ದೇಹವನ್ನು ತಂದು ಒಗೆದಿದ್ದು ಇದೇ ಬಾವಿ ಒಳಗೆ ಹಾಕ್ತಾರೆ.
ಇದೇ ಇದೇ ಬಾವಿ ಒಳಗೆ. ಹಾಂ, ಅವ್ರ ಆಕಿನ ಆಕಿನ ಮಗಳನ್ನ ಇಬ್ಬರನ್ನು ತಂದು ಇಲ್ಲೇ ಒಗ್ದಿದ್ರು ಅವರು.
ಹಾಂ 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 ಓಕೆ, ಇತ್ತೀಚೆಗೆ ಮುಚ್ಚಿದ್ದ ಅದು.
ಹ್ಞೂ ಹಾಂ, ಈ ಈಗ ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆಯ್ತು ನೋಡಿರಿ ನಾವು ಮುಚ್ಚಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕಲ್ಲು ಕಟ್ಟಡದ ಇತ್ತು ರೀ ಇದು.
ಹ್ಞೂ ಹ್ಞೂ
ಬಂದೋಬಸ್ತ್. ಹೌದು, ಇದೂ ಅದೂ.
ಎದಕ್ಕೆ ಮುಚ್ಚಿದ್ರಿ ಅದನ್ನ?
ಅದು ಇಲ್ಲಿ ಮರ್ಡರ್ ಆಗಿದ್ದು ಇದು ಇರಬಾರ್ದಲ್ಲ.
ಹ್ಞೂ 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 ಅಂದ್ರೆ ಯಾವಾಗ ಅವಾಗೆ ಮುಚ್ಚಿದಾರ ಅಂದಂಗೆ ಆಯ್ತು.
ಇಲ್ಲ ಇಲ್ಲ, ನಾವು ನಮ್ಮ ಕಾಲಕ್ಕೆ ಮುಚ್ಚಿವಿ.
ಕಾಲಕ್ಕೆ ಮುಚ್ಚಿ.
ಹೌದು ಹೌದು ಹೌದು.
ಏನಿದು ಗಂಗೂಬಾಯಿ ಕತೆ?
ಅಂದ್ರೆ ಆಕಿಂದು ಆಡಳಿತ ಇಲ್ಲಿ ಇತ್ತು.
ಎಷ್ಟನೇ ಇಸ್ವಿ ಒಳಗಡೆ?
ಓ, ನೋಡ್ರಲ್ಲ.
ಈಗ ಇಳಕಲ್ಲದ ಸಾಹಿತಿ ಕೆ ಬನ್ನಟ್ಟಿ ಅವ್ರದ್ದು ಒಂದು ವಾಡೆಯ ಕತೆ.
ಹಾಂ ಹಾಂ ಹೌದು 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 ಹೌದು.
ಇದೇ ವಾಡೆಗೆ ಸಂಬಂಧಪಟ್ಟ.
ಇಲ್ಲಿ ಅವ್ರು ಬಂದು ನಮಗೆ ನಮ್ಮ ಪರವಾನಗಿ ತೊಗೊಂಡು ಈ ನಾಟಕ ಮಾಡಿದ್ರು.
ನಾಟಕ ಅದನ್ನ ಸ್ನೇಹರಂಗದವರು ಆಡಿದ್ರು.
ಸ್ನೇಹರಂಗದವ್ರು ಆಡ್ಯಾರ. ಆ, ವ- ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಇದ್ರಲ್ಲ ಅವಾಗ ಬೆಂಗಳೂರಾಗೂ ಅದ್ರದ್ದು ಒಂದು ಇದು.
ಏನಿದೆ ಒಂದು ವಾಡೆಯ ಕತೆ ಒಳಗಡೆ? ಈ ವಾಡೆಯ ಗಂಗೂಬಾಯಿ ಕತೆ ಇದೆ.
ಗಂಗೂಬಾಯಿನ ಹಿನ್ನೆಲೆ.
ಹಿನ್ನೆಲೆ ಏನಿದೆ?
ಹಾ, ಅವ್ರು ಹ್ಯಾ ಹೇಗಿದ್ರು, ಏನಿದ್ರು ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆ ಇತ್ತು.
ಕೆ ಬನ್ನಟ್ಟಿ ಅವ್ರು ಬರ್ದಿದ್ದು ನಾಟಕನ ಅಥವಾ ಕಾದಂಬರಿ?
ನಾಟಕ ಅದು.
ನಾಟಕ ಬರ್ದ.
ನಾಟಕ ನಾಟಕ ನಾಟಕ.
ಏನದು ನಿಮ್ಗೆ ಗೊತ್ತಿರೋ ಹಂಗೆ ಗಂಗೂಬಾಯಿಯ ಕತೆ? ಯಾ ಯಾವಾಗಿದ್ರು ಅವ್ರು ಇಲ್ಲಿ? ನಿಮ್ದು ಎಷ್ಟನೇ ತಲೆಮಾರು?
ನಮ್ಮದು ಆರನೇ ತಲೆಮಾರು ಇರ್ಬೋದು.
ಇದು ಆರನೇ ತಲೆಮಾರು. ಗಂಗೂಬಾಯಿ ಇದ್ದಿದ್ದು ಅವಾಗ ಹದಿನೆಂಟುನೂರ ಎರಡು.
ಹದಿನೆಂಟುನೂರ ಎಪ್ಪತ್ತೈದು ಆದ ನಂತರ.
ಹ್ಮ್ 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 ಹ್ಮ್
ತಿಳಿತ್ರ?
ಗಂಗೂಬಾಯಿ ಇದ್ದಿದ್ದು.
ಹೌದೌದು.
ಏನು ನಿಮ್ಗೆ ಗೊತ್ತಿದ್ದಂಗೆ ಆ ಬಗ್ಗೆ ಏನು ಗೊತ್ತಿದೆ ಸ್ವಲ್ಪ ಹೇಳ್ಬೋದು?
ಅವರು ಅಲ್ಲಿ ಇಲ್ಲಿ ಆಡಳಿತ ಮಾಡ್ತಿದ್ರು ಅನ್ನೋದು ಅಷ್ಟೇ ನಮ್ಗೆ ಗೊತ್ತು.
ಓಕೆ ಹಾಂ.
ಅದ್ರ ಹೊರತು ಏನೂ ಗೊತ್ತಿಲ್ಲ ನಮಗೆ.
ಅಲ್ಲ, ಗಲಾಟೆ ಅದು ದರೋಡೆ ಅದೆಲ್ಲ.
ದರೋಡೆ ಅಂದ್ರೆ ಆ- ಆಕಿನ ಆಡಳಿತಕ್ಕೆ ಒಳಪಡಬಾರ್ದು ಅನ್ನೋದು ಒಂದು ದ್ವೇಷದ ಭಾವನೆಯಿಂದ ಮಾಡಿದ್ದಿದ್ದು.
ಊರರೇ ಕೆಲವರು.
ಹೌದು ಹೌದು. ಕೆ ಅವರು ಇಲ್ಲಿ ಮೇದ್ನಾಪುರದ ಮಲ್ಲ ಅಂತ ಹೇಳ್ಕೇಸಿ ಒಬ್ಬ ದನ ಕಾಯಕ್ಕಿದ್ದ.
ಓಕೆ ಹಾಂ.
ಮೇದ್ನಾಪುರದವ, ಈ ಹೊಳಿ ಹೆಚ್ಚಿಕ. ಅವಂಗ ಒಳಗೆ ಹಾಕ್ಕೊಂತಾರೆ ಇವರು. ಒಳಗೆ ಹಾಕ್ಕೊಂಡು ಅವನಿಗೆ ಮಸ್ಲತ್ತು ಮಾಡ್ತಾರೆ, ನಾವು ಇಂಥ ದಿವ್ಸ ದರೋಡೆ ಬ- ಬರ್ತೀವಿ, ನೀನು ದನ ಕಾಯ್ತಿಯಲ್ಲ. ಇದು ಬಾಕ್ಲ ಅವನೇ ಓಪನ್ ಮಾಡ್ತಿದ್ದ ಅವಾಗ.
ಹ್ಞೂ ಹ್ಞೂ ಹ್ಞೂ
ದನ ಕಾಯವ ಅವ ಬಂದಿಂದ ಓಪನ್ ಆಗೋದಿದು.
ಹ್ಞೂ
ಅವಾಗ ಅವಂಗ ಒಳಗೆ ಹಾಕ್ಕೊಂಡು ಅವ ಸೊನ್ನೆ ಕೊಡ್ತಾನೆ ಇವ್ರಿಗೆ.
ಹ್ಞೂ
ಅವಂಗ ಇದು ಕಲ್ಸಿರ್ತಾರೆ, ಇದು ಬಾಗ್ಲ ತೆಗ್ದಿಂದ ನಾವು ಬರ್ತೀವಿ ಅಂತ ಹೇಳ್ಕೇಸಿ. ಹೀಗಾಗಿ ಅವರು ಎಲ್ಲರೂ ಮತ್ತಾಗಿ ಬಂದು ಈಕಿನ ದರೋಡೆ ಕೊಲೆ ಮಾಡ್ತಾರೆ. ಹ್ಞೂ ಅವಾಗ ರಗಡು ವಿನಂತಿ ಮಾಡ್ಕೊತಾಳೆ ಆಕಿ.
ಹ್ಞೂ
ಅವರು ವಿನಂತಿಗೆ ಹೋಗೊಡೋದಿಲ್ಲ.
ಹ್ಞೂ ಹ್ಞೂ
ಆ ನಂತರ ಇವ್ರಿಗೆ ಇನ್ಫಾರ್ಮೇಷನ್ ಹೋಗ್ತದೆ ಅವಾಗ. ಯಾರಿಗೆ? ನಮ್ಮ ಆ, ಮುತ್ತಜ್ಜವ್ರಿಗೆ.
ಹ್ಞೂ ಹ್ಞೂ
ಅವರು ಅದರ ಗುಂಚೊಳಗೆ ಇರ್ತಾರೆ. ಹೀಗಾಗಿಂದ ಮತ್ತು ಅವಾಗ ಅವಾಗ ಎಲ್ಲಿತ್ತು ವಾಹನದ ಸೌಕರ್ಯ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಅವಾಗ ಕುದುರೆ ಬಂಡಿ ಇದ್ರ ಮೇಲೇ ಬರಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಇನ್ಕ್ವೈರಿಗೆ ಬಂದಾಗ ಇದೆಲ್ಲ ಘಟನಾವಳಿ, ಯಾರ್ಯಾರು ಸಿಕ್ಕರು, ಎಷ್ಟು ಸಿಕ್ತು, ಮತ್ತು ಅವ್ರಿಗೆ ಯಾರ್ಯಾರು ಕಾಳಪಾಣಿ ಶಿಕ್ಷೆ ಆಯ್ತು, ಅದೆಲ್ಲನೂ ಹಿಸ್ಟ್ರಿ ಐತೆ. ಹ್ಞೂ.
ಗ್ಯಾ ಈ ದರೋಡೆ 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 ಎದಕ್ಕೆ ಮಾಡ್ತಾರೆ ಅವ್ರು?
ಅಂದ್ರೆ ಆಕಿನ ದ್ವೇಷದ ಮೇಲೆ.
ಓಕೆ, ಅಂದ್ರೆ ಅಷ್ಟು ದರ್ಪದ ಆಡಳಿತ ಇತ್ತಾ?
ಹಾಂ, ಹೌದು ಹೌದು, ಪೂರ್ತಿ ದರ್ಪು.
ಹೆಂಗೆ ನಿಮ್ಗೆ ಗೊತ್ತಿರೋ ಹಂಗೆ ಯಾವ ರೀತಿ ಆಡಳಿತ ಇತ್ತು ಅವ್ರದ್ದು?
ಅಂದ್ರೆ ಅವರು ಏನೂ ಹೆಚ್ಚು ಕಡಿಮೆ ಆದ್ರೆ ಏನೂ ಕೇಳ್ತಿದ್ದಿಲ್ಲ ಅವರು.
ಹ್ಞೂ
ಹ್ಞೂ, ಸ್ಟ್ರಿಕ್ಟ್, ವೆರಿ ಸ್ಟ್ರಿಕ್ಟ್ ಆಡಳಿತಿತ್ತು ಅವರು.
ಓಕೆ, ಹಾಂ.
ಹ್ಞೂ,
ಹ್ಞೂ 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 ಹಿಂಗಾಗಿ ಆ ಇದರಿಂದ ಆಗುತ್ತೆ.
ಹೌದು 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 ಹೌದು.
ದರೋಡೆ ಯಾಕಾಗತ್ತದು?
ಇದೇ ಒಂದು ಕಾರಣಕ್ಕೆ. ಆ ನಂತರ ಆಕಿಂದು ಅಪಾರವಾದ ಸಂಪತ್ತೂ ಇತ್ತು.
ಓಕೆ, ಆವಾಗ ಇದ್ದ ಸಂಪತ್ತೆಲ್ಲ.
ಎಲ್ಲ ಸಂಪತ್ತನ್ನೋಕೇನು ಆವಾಗ ಕರಡಿ ಲಾಲಪ್ಪ ಅಂತ ಸಿಂಧಿ ಮಾರ್ಲಿಕ್ಕೆ ಬರ್ತಿದ್ದ ಅವ, ಒಂಟಿ ಮೇಲೆ ಹೇರ್ಕೊಂಡು ಹೋಗ್ತಾನೆ.
ಹ್ಞೂ
ಇದು ಇದ್ರ ಸಂಪತ್ತು ಎಷ್ಟು ಸಾಧ್ಯ ಐತಿ ಅಷ್ಟೆಲ್ಲ ಸಂಪತ್ತು ತೊಗೊಂಡು ಹೋಗ್ತಾನೆ.
ಹ್ಞೂ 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 ಹ್ಞೂ
ಅವಾಗ ಯಾರ್ಯಾರು ಇದರಲ್ಲಿ ಯಾರೂ ಇದ್ದಿದ್ದಿಲ್ಲ, ಹೇಳೋರು ಕೇಳೋರು, ಯಾರ್ಯಾರಿಗೆ ಎಷ್ಟು ಬೇಕೋ ಅಷ್ಟು ಒಯ್ದು ಬಿಡ್ತಾರೆ ಇಲ್ಲಿ.
ಹ್ಞೂ ಈ ಮನೆತನಕ್ಕೆ ಬೇರೆ ಮೊದಲು ಬೇರೆ ಹೆಸರುಗಳಿದ್ದವು ಅಲ್ಲ?
ಏನಿಲ್ಲ ಏನಿಲ್ಲ ಏನಿಲ್ಲ.
ಬಕ್ಷು ಅಂತೇಳಿ, ಬಕ್ಷ ಅಂತೇಳಿ
ಬಕ್ಸ್ ಬಕ್ಸ್ ಅಂತ ಹೇಳ್ಕೇಜಿ ಅದು ಮೂಲ ಗುಜರಾತ್ದಿಂದ ಬರೋಡಾದಿಂದ ಏನು ಬಂದ್ರಲ್ಲ ಅವಾಗ ಅವ್ರು ಬಕ್ಸ್ ಅನ್ನೋರು ಇದ್ದರು.
ಮೂಲ. ಹಾಂ ಹಾಂ ಹ್ಞೂ ಹ್ಞೂ
ಆ ನಂತರ ಈಗ ಅದ್ರ ಗುಂಚಿ ಇದು ಸುಬೇದಾರ್ಕಿ ತೊಗೊಂದಿಂದ ಸುಬೇದಾರ್ ಆದರು.
ಹ್ಞೂ
ಈ ಆಸ್ತಿ ತೊಗೊಂದಿಂದ ಜಾಗೀರ್ದಾರ ಆದರು.
ಜಾಗೀರ್ದಾರ.
ಹ್ಞೂ, ನಮ್ಮ ಮೂಲ ಅಡ್ಡ ಹೆಸರು ಸರ್ನೇಮ್ ತಿವಾರಿ.
ಓಕೆ, ಇದು ಆಗಿನ ಹಂಡೆ.
ಹಾಂ, ಏನೇನು ನಾವು ಏನೂ ಮಾಡಿಲ್ಲ ನೋಡ್ರಿ.
ಹುಡುಗರು ಕಸ್ತು ಅವ್ರನ್ನ ಶಿಕ್ಷೆ ಕೊಡ್ತಿದ್ರು ಅವರು ಬಾಯ ಬಾಯವರು.
ಹಾಂ ಹಾಂ ಇದೆಲ್ಲ ಕೋಟೆ ಗೋಡೆ ಇಷ್ಟೆಲ್ಲ ಇತ್ತು ಅಂದಂಗೆ
ಹಾಂ, ಇಷ್ಟೆಲ್ಲ
ಆಗಲೇ ಆಚೆ ಕಡೆ ಬಂದಿದ್ದೇವಲ್ರಿ ಆ ವಾಡೆ.
ಆಚೆ ಕಡೆ ಬಂದಿದ್ದು, ಅದಾಗಲೇ ಹಾಳು ಬಿದ್ದ ಪ್ರದೇಶ ಅದು. ಓಕೆ, ಎಸ್. ಈ ಮನೆತನದ ಇತಿಹಾಸ ಹೀಗೆ ಏನು?
ಇತಿಹಾಸ ಅಂತಂದ್ರೆ ಹೇಳೋರು ಕೊಟ್ಟಂಥ ಮಾಹಿತಿನ ಅಷ್ಟು ಗೊತ್ತು ರೀ ನಮಗೆ.
ಓಕೆ, ಹಾಂ,
ಇದು ಆರನೇ ತಲೆಮಾರು ನಮ್ಮದು.
ನಿಮ್ಮದು. ಓಕೆ, ಹಾಂ ಹಾಂ.
ಹೌದು
ನೀವೆಲ್ಲ ಬೇರೆ ಕಡೆಯಿಂದ ಬಂದವರು, ಬರೋಡದಿಂದ ಬಂದವರು.
ಹೌದು, ಬರೋಡಾದಿಂದ ಬಂದವರು.
ಓಕೆ, ಇಲ್ಲಿ ಒಂದಿಷ್ಟೇನೋ ಕಾಗದ ಪತ್ರಗಳಿವೆ ನಿಮ್ಮ ಹತ್ರ, ವಂಶಾವಳಿ ಇದೆ.
ಹಾಂ, ವಂಶಾವಳಿ ಅದ ರೀ.
ಓಕೆ,
ಇದು ಹಂಪಿ ವಿರೂಪಾಕ್ಷ ವಿಜಯನಗರ ಸಾಮ್ರಾಜ್ಯದೊಳಗೆ ರೀ.
ಇದು ಹಾಂ, ಅದ್ರ ಗುಂಚಿ ಒಳಗೆ ಬರ್ತೀರಿ, ಅಲ್ಲಿಂದ ಈ ಕಡೆ ಬರ್ತೀರಿ.
ಹ್ಞೂ ರೀ, ಹ್ಞೂ ರೀ.
ಓಕೆ, ಹದಿನೆಂಟುನೂರ ಅರವತ್ತೆಂಟರಲ್ಲಿ ಜಾಗೀರ್ದಾರ ಇದನ್ನು ಖರೀದಿ ಆಗುತ್ತೆ ಹದಿನೆಂಟುನೂರ ಅರವತ್ತೆಂಟರಲ್ಲಿ.
ಇದು ಖರೀದಿ ಖರೀದಿ ಹ್ಞೂ ರೀ,
ಓಕೆ, ಮೂಲ ಕೃಷ್ಣರಾಮ್, ಆಮೇಲೆ ರಾಮರಾವ್ ಅವರ ಮಗ ಕೃಷ್ಣರಾವ್, ಆಮೇಲೆ ರಘುನಾಥರಾವ್, ಕೃಷ್ಣರಾವ್ ಅವರ ಮಗ ಬಾಪುರಾವ್ ಭಕ್ಷ, ಅವರ ಮಗ ರಾಮ ಭಕ್ಷ,
ಹ್ಞೂ ರೀ, ಹ್ಞೂ ರೀ, ಹ್ಞೂ ರಘುನಾಥ, ಹ್ಞೂ ರೀ. ರಾಮ್ ಬಕ್ಸ್, ರಾಮ್ ಬಕ್ಸನ ಮಗ ಬಾಪು ರಾಮ್ ಬಕ್ಸ್ ಬ ಹಾಂ, ಸೋನುಬಾಯಿ ಮತ್ತು ಗಂಗಾಬಾಯಿ.
ಬಾಪುರಾವ್ ಅವರಿಗೆ ಇಬ್ಬರು ಹೆಂಡ್ತಿರು, ಗಂಗಾಬಾಯಿ. ಓಕೆ, ಹಾಂ
ಸೋನುಬಾಯಿಗೆ ಮಕ್ಕಳಾಗಲಿಲ್ಲ ರೀ.
ಹಾಂ ಹ್ಞೂ
ಗಂಗಾಬಾಯಿಗೆ ಕೃಷ್ಣಬಾಯಿ ಅಂತೇಳಿ ಒಬ್ಬಳು ಮಗಳಿದ್ಲು.
ಹ್ಞೂ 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 ಹ್ಞೂ
ಆಕಿಂದು ಮದುವೆ ಆಗಿದ್ದು, ಅಲ್ಪ ಆಯುಷ್ಯದೊಳಗೆ ಗಂಡ ತೀರ್ಕೊಂಡ ಆಕಿನ ಗಂಡ.
ಹೌದು, ಹಾಂ
ಮತ್ತು ತಾಯಿ ಮಕ್ಕಳು ಇಬ್ಬರು ವಿಧವೆಯರಲ್ಲ.
ಹ್ಞೂ ಹ್ಞೂ
ಮತ್ತು ಈ ಊರೊಳಗೆ ಆಕಿಂದು ಸುಮಾರು ಏಳು ಸಾವಿರ ಎಕರೆ ಸಾಗುವಳಿ ಭೂಮಿ ರೀ ಆಕಿಂದು.
ಹ್ಞೂ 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 ಹ್ಞೂ
ಏಳು ಸಾವಿರ ಎಕರೆ, ಏಳು ಸಾವಿರದ ಎರಡು ನೂರ ಅರವತ್ತ ಎಂಟು ಎಕರೆ ಏನೋ ಜಮೀನು ರೀ ಅವಾಗ.
ಅವಾಗ. ಹಾಂ ಹಾಂ
ಈ ಸಂಪೂರ್ಣ ಈ ಊರು ಜಮೀನಕ್ಕೆ ಅವರು ಜಾಗೀರ್ದಾರ.
ಜಾಗೀರ್ದಾರ.
ಹೌದು.
ಹಾಂ.
ವೈಷಮ್ಯ ಅಂತಂದ್ರೆ ಆಕಿ ತನ್ನ ಅಪಾರ ಸಂಪತ್ತು ಸಂರಕ್ಷಣೆಗಾಗಿ ಎಲ್ಲರಿಗೂ ತನ್ನ ಹದ್ದುಬಸ್ತಿ ಒಳಗೆ ಇಡುತ್ತಿದ್ದಳು ರೀ ಆಕಿ.
ಹ್ಞೂ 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 ಗಂಗು ಆನಂತರ ದರೋಡೆ ಆಗುತ್ತೆ ಮನೆ.
ಹಾಂ, ದರೋಡೆ ಆಗುತ್ತೆ.
ಆಕೆ ಕೊಲೆ ಆದಮೇಲೆ ದರೋಡೆ ಆಗ್ತದೆ.
ಹಾಂ, ಆಕಿನ ಕೊಲೆ ಆದ ಮೇಲೇನೆ ದರೋಡೆ ಮಾಡಿದ್ರು ರೀ.
ಇಲ್ಲಿ ಯಾರೂ ಇರೋದಿಲ್ಲ ಆವಾಗ ವಾಡ್ಯದಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಆಕಿಗೆ ಮಕ್ಕಳು ಗಂಗೂಬಾಯಿ ಒಬ್ಬಾಕೆ ಇದ್ದಳ್ರಿ.
ಹೆಣ್ಮಗಳು. ಓಕೆ, ಹಾಂ.
ಹ್ಞೂ ರೀ, ಇಬ್ಬರೇ ತಾಯಿ ಮಕ್ಕಳು, ಇಬ್ಬರು
ಇಬ್ಬರೇ, ತಾಯಿ ಮಗಳು ಇಬ್ಬರೇ ಇದ್ದರು.
ಮತ್ತು ಇವರು ಉಳ್ಕೋದವ್ರು ಅದ್ರ ಗುಂಚಿಗೆ ಇದ್ರಲ್ರಿ,
ಇಬ್ಬರೇ ಇಬ್ಬರೇ.
ಹಾಂ ಹಾಂ ಹಾಂ.
ಸುಬೇದಾರ್ಕಿ ಇತ್ತು ಅಲ್ಲಿ.
ಸೊ ಯಾರೂ ಗಂಡು ಮಕ್ಕಳು ಸಪೋರ್ಟ್ ಇಲ್ಲ ಅಂದರೂ ತುಂಬ
ಹೌದು ಹೌದು.
ಹೌದು ಹೌದು, ಆಡಳಿತ ಮಾಡ್ತೀವಿ.
ದರ್ಪವಾಗಿ ಆಡಳಿತ ಮಾಡಿದವರು. ಆನಂತರ ಎಲ್ಲ ದರೋಡೆ ದರೋಡೆ ಆಗುತ್ತೆ ಇಲ್ಲಿದೆಲ್ಲ ಸಂಪತ್ತು.
ಹ್ಞೂ ರೀ. ಹಾಂ, ನಂತರ ಸಂಪತ್ತು ದರೋಡೆ ಆದ ಬಳಿಕನೂ ಇನ್ನೂ ಅಪಾರ ಸಂಪತ್ತು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹುನಗುಂದ ಮಾಮಲೆದಾರರು ಬಂದು ಇದನ್ನು ಸೀಜ್ ಮಾಡ್ತಾರೆ ವಾಡೆ.
ಹ್ಞೂ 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 ಹ್ಞೂ
ಸೀಜ್ ಮಾಡಿ ತಮ್ಮ ಸುಪರ್ದಿ ಒಳಗೆ ಇಟ್ಕೊಂಡು ಪೊಲೀಸ್ ಕಾವಲು ಇರುತ್ತೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವರು ಸೀಜ್ ಮಾಡಿ ಪೊಲೀಸ್ ಕಾವಲು ಇಟ್ಕೊಂಡು ಸರ್ಕಾರಕ್ಕೆ ಇದನ್ನೆಲ್ಲ ಜಪ್ತು ಮಾಡಿ ಸಂಪತ್ತು ಸ್ ಕೊಟ್ಟಾರ ಅಂಥೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಆಕಿನ ದರೋಡೆ ಕಾಲಕ್ಕೆ ಒಂದು ನಾಲ್ಕು ನೂರು ಚೀಲ ಜೋಳ ರೀ, ಒಂದು ಐವತ್ತು ಸಾವಿರ ರೂಪಾಯಿ ಬೆಳ್ಳಿ ನಾಣ್ಯ ಇಷ್ಟೆಲ್ಲ ಸಿಕ್ತು ಅಂಥೇಳಿ ಒಂದು ಈ ರಿಕಾರ್ಡ್ ಅದ ನಮ್ಮ ಕಡೆಗೆ.
ಹ್ಞೂ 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 ಓಕೆ.
ಒಂದು ನಾಲ್ಕು ನೂರು ಕುರಿ ಆಡು, ಒಂದು ನೂರಾರು ದನ, ಈಗಿನ ಸ್ವಂತ ಒಂದು ಅರವತ್ನಾಲ್ಕು ಎತ್ತಿನ ಒಕ್ಕಲ್ತನ ಇತ್ತು ಇವರು.
ಹ್ಞೂ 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 ಒಬ್ಬ ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಾಂ, ಅರವತ್ನಾಲ್ಕು ಎತ್ತಿನ ಒಕ್ಕಲ್ತನ, ಒಂದು ಇಪ್ಪತ್ತೈದರಿಂದ ಮೂವತ್ತು ಆಳು ಮಂದಿ ಕೆಲಸ ಮಾಡೋರು, ಎಲ್ಲನೂ ಒಬ್ಬಾಕಿನ ಮೇಂಟೈನ್ ಮಾಡ್ತಿದ್ಲು.
ಹ್ಞೂ ಮೇಂಟೈನ್ ಮಾಡ್ತಿದ್ರು.
ಹೌದೌದು. ಸರ್ಕಾರದವರು ಈ ಜಾಗೀರ್ಕಿ ಕಿಮ್ಮತ್ತು ಮಾಡಿದ್ದು ಎರಡು ಲಕ್ಷ ರೂಪಾಯಿ ಅಂತೇಳಿ ಒಂದು ಇದನ್ನು ಮಾಡ್ಯಾರ ಅವ್ರು ಅಂದಾಜು.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದೊಡ್ಡ ಪ್ರಮಾಣದ ಆಸ್ತಿ ಎಷ್ಟಪ್ಪ ಅಂಥೇಳಿ ತಾವೇ ಒಂದು ತಮ್ಮ ಸ್ವಯಂ ಪ್ರೇರಿತವಾಗಿ ಎರಡು ಲಕ್ಷ ರೂಪಾಯಿ ಕಿಮ್ಮತ್ತಿನ ಸಂಪತ್ತು ಈ ಜಾಗೀರ್ಕಿ ಅಂಥೇಳಿ ಈಗ ನೂರ ಇಪ್ಪತ್ತೈದು ವರ್ಷದ ಹಿಂದಿನ ಒಂದು ಇದು ಅದು ಮೆಜರ್ಮೆಂಟು.
ಹ್ಞೂ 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 ಮೇಜರ್ ಮೇ ಲೆಕ್ಕ, ಬ್ರಿಟಿಷ್ ಅಧಿಕಾರಿಗಳ ಲೆಕ್ಕ ಅದು.
ಹ್ಞೂ, ಹೌದು ಹೌದು, ಲೆಕ್ಕ ರೀ. ಹ್ಞೂ, ಇದು ಬಾಪುರಾಮ್ ಬಕ್ಸ್ ಅನ್ನೋರು ಮೂವತ್ತು ಸಾವಿರ ರೂಪಾಯಿಗೆ ಇದನ್ನು ಜಾಗೀರ್ಕಿ ಖರೀದಿ ತೊಗೊಂಡಾರ.
ಹ್ಞೂ ಹ್ಞೂ ಹ್ಞೂ
ನೀಲ್ಕಂಠರಾವ್ ಜಾಗೀರ್ದಾರ್ ಅಂಥೇಳಿ ಏನಿದ್ರಲ್ರಿ, ಅವ್ರ ಕಡೆಯಿಂದ ಮೂವತ್ತು ಸಾವಿರ ರೂಪಾಯಿಗೆ ಖರೀದಿ ತೊಗೊಂಡಾರೆ.
ಹ್ಞೂ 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 ಹ್ಞೂ
ಎಲ್ಲನೂ ಬಾಬು ಬಂತು, ಜಾಗೀರ್ಕಿ ಬಂತು, ಏನು ಈ ಊರಿಗೆ ಸಂಬಂಧಪಟ್ಟದ್ದು ಕೆಲವೊಂದಿಷ್ಟು ಖರೀದಿ ತೊಗೊಂಡಾರ ಅವರು.
ನಿಮ್ಮ ಈ ಗಂಜಿಹಾಳ ಜಾಗೀರ್ದಾರಕ್ಕೆ ಇದೊಂದೇ ಊರು ನಿಮ್ಮ ಆಡಳಿತಕ್ಕೆ?
ಹೌದೌದು. ಇನಾಮದಾರ್ಕಿ ಒಳಗೆ ಮೂರು ನಮೂನಿ ಇನಾಮದಾರ್ಕಿ ಅವ.
ಹಾಂ.
ಅದ್ರೊಳಗೆ ಇದು ಜಾತಿ ನಾಮ ಅಂಥೇಳಿ ಸ್ವತಂತ್ರ ಖರೀದಿ.
ಏನು ಹಂಗಂದ್ರೆ ಜಾತಿ ನಾಮ ಅಂದ್ರೆ?
ಬ್ರಿಟಿಷರು ಅವರು ಇವರು ಕೊಟ್ಟಿದ್ದಲ್ಲ ಇದು.
ಹಾಂ ಹಾಂ ಹಾಂ
ಖರೀದಿ ಅಂದ್ರೆ ಇದು ಜಾತಿ ನಾಮ ಅಂತ ಬರ್ತದೆ.
ಈ ಬಕ್ಷಿಸ್ ಕೊಟ್ಟದ್ದು ಅದು ಬೇರೆ.
ಅದು ಬೇರೆ. ಓಕೆ ಓಕೆ ಓಕೆ.
ಹಾಂ, ಪರಿಗಣ ಇನಾಮ
ಹಾಂ ಹಾಂ.
ಹಾಂ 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 ಹ್ಞೂ ಹ್ಞೂ
ಇಂಥವು ಕೆಲವೊಂದು ಇನಾಮ ಬರ್ತಾವೆ. ಆದರೆ ಇದು ಸ್ವತಂತ್ರ ಇದು.
ಹ್ಞೂ ಹ್ಞೂ ಹ್ಞೂ
ಇದು
ಈಗ
ಯಾವುದೇ ಇನಾಮ್ ಕೊಟ್ಟ ಏನಿಲ್ಲ.
ಇಲ್ಲ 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 ಇಲ್ಲ, ಯಾರ್ದು ಮುಲಾಜಿಲ್ಲ.
ಬಕ್ಷಿಸ್ ಗಿಕ್ಷಿಸ್
ಬಕ್ಷೀಸ್ ಇಲ್ಲ, ಏನಿಲ್ಲ.
ಏನಿಲ್ಲ, ನೀವೇ ಖರೀದಿ ಮಾಡಿ.
ಹೌದೌದು, ರಾಮ್ ಬಕ್ಷ್ ಅನ್ನೋರೇ ಖರೀದಿ ಮಾಡಿ.
ಖರೀದಿ ಮಾಡಿ.
ಹ್ಞೂ.
Magistrate High Court of Judge Judicial Bombay.
ಹ್ಞೂ ರೀ. ಹೌದು ರೀ.
ಬಾಂಬೆ ಸರ್ಕಾರದ್ದು.
ಬಾಂಬೆ ಸರ್ಕಾರ ಇದ್ದಾಗ ಖರೀದಿ.
ಹಾಂ, ಹೇಳಪ್ಪ.
ನೀವು ಕಾಸ್ಟ್ ಕೇಳಿದ್ರಲ್ಲ, ಇಲ್ಲೇ ಐತೆ ನೋಡ್ರಿ.
ಹಾಂ. ಹಾಂ.
ಹಾಂ ಹಾಂ, ಯಾಕೆ?
ಏಯ್ಟೀನ್ ಏಯ್ಟಿ ಫೋರ್ ಒಳಗಾಗಿದ್ದು.
ಕನೋಜ ಬ್ರಾಹ್ಮಣ.
ಹ್ಞೂ ಹ್ಞೂ.
ಆಯ್ತು ಆಯ್ತು ಆಯ್ತು. ಅದು ನೋಡ್ರಿ, ಆಕಿನ ಮೈ ಮ್ಯಾಗ ಬಂಗಾರ ಒಂದೊಂದು ಸರ.
ಗಂಗೂಬಾಯರ್ ಮೈ ಮೇಲೆ.
ಹಾಂ, ಅದು ದರೋಡೆ ಆದ ನಂತರ ಒಂದು ಅವ್ರಿಗೆ ಪ್ರೂಫ್ ಬ್ರಿಟಿಷರಿಗೆ ಬೇಕಾಗಿತ್ತು. ಅದು ತೊಂಬತ್ತೇಳು ತೊಲಿದು ಒಂದು ಸರ ಸಿಗ್ತೈತಿ.
ಹಾಂ, ಎಲ್ಲಿ ಸಿಗುತ್ತೆ ಅದು?
ಅದು ದ- ದರೋಡೆ ಪ್ರಕರಣದಾಗ ಸಿಗ್ತೈತಿ.
ಸಿಕ್ಕತ್ತದ. ಹಾಂ.
ಇಲ್ಲೇ ಇಲ್ಲೇ ರೀ.
ಹ್ಞೂ ಹ್ಞೂ
ಇಲ್ಲಿ ಒಂದೇ ಒಂದು ಸರ.
ಹ್ಞೂ ಹ್ಞೂ
ಅದು ಮೈತುಂಬ ಮತ್ತು ಆಕಿಂದ ಬಂಗಾರ ಎಷ್ಟು ಹಾಕು ಹಾಕೊಂತಿದ್ರು.
ಹ್ಞೂ ಹ್ಞೂ.
ಹಾಂ.
ಬೆಳ್ಳಿವು ಎರಡು ಸಾವಿರ ನಾಣ್ಯ.
ಅವಾಗ ಇದ್ದಿದ್ದು. ಹಾಂ, ದರೋಡೆ ಆಗಿದ್ದ.
ಹೌದೌದು.
ಹಾಂ ಹಾಂ.
ಆಮೇಲೆ ಬಂಗಾರ ನಾಣ್ಯ ಹದಿನೈದು ಸಾವಿರ ರೂಪಾಯಿ.
ಹ್ಞೂ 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 ಹ್ಞೂ.
ಅವಾಗ ಹೆಂಗಿತ್ತು ರೀ?
ಹನ್ನೆರಡು ಸಾವಿರ ರೂಪಾಯಿದ್ದು ಇದು.
ಬಟ್ಟೆ.
ಆ, ಅಲ್ರಿ.
Cloth, cotton.
ಹ್ಞೂ ರೀ.
ಕಾಟನ್ ಸೀಡ್ಸ್.
ಹ್ಞೂ.
ಹನ್ನೆರಡು ಸಾವಿರ ರೂಪಾಯಿ ಬರೀತಾರೆ.
ಹಾಂ.
ಹಾಂ. Adoptive mother due one thousand, dues from departers three thousand, ಒಟ್ಟು ಎಪ್ಪತ್ತೆಂಟು ಸಾವಿರ.
ಹ್ಞೂ ರೀ. ದರೋಡೆ ಕಾಲಕ್ಕೆ ಇಷ್ಟು ಅಂದಾಜು ಅಂತ ಹೇಳಿ ಇದನ್ನು ಮಾಡ್ಯಾರ ಅವ್ರು.
ಮತ್ತು ಲೆಕ್ಕ ಹಾಕ್ರಲ್ಲ.
ಮಾಮಲೆದಾರ್ ಹುನಗುಂದ್ ಮಾಡಿದ ಅವರು ರಿಪೋರ್ಟ್ ಇದು.
ರಿಪೋರ್ಟ್.
ಯಾವಾಗಿಂದ ಇಪ್ಪತ್ತೇಳು ಹತ್ತು ಹತ್ತೊಂಬತ್ತು ನೂರ ಎಂಟರಲ್ಲಿ ರಿಪೋರ್ಟ್ ಮಾಡ್ತಾರೆ.
ರಿಪೋರ್ಟ್ ಮಾಡ್ತಾರೆ.
ಹಾಂ, ದರೋಡೆ ಆದಾಗ ಸಿಕ್ಕಂಥ ವಸ್ತು ಇದು.
ಹ್ಞೂ ರೀ ಹ್ಞೂ ರೀ.
ವಸ್ತುಗಳ ಬೆಲೆ ಇದು.
ಹ್ಞೂ ರೀ. ಮತ್ತು ಇನ್ನೂ ಇಲ್ಲಿ ಆ, ದನಗಳದ್ದು ಮಾಹಿತಿ ಇರ್ಬೋದು ಇಲ್ಲಿ.
ಅಂದರೆ ಇದು ಪೂರ್ತಿ ಕೇಸ್ ಇದು ದರೋಡೆಗೆ ಸಂಬಂಧಪಟ್ಟಿದ್ದೇನೆ ಇದು ಇದು ಜಡ್ಜ್ಮೆಂಟ್ ಇದು.
Judgment copy.
ಓಹ್, very nice.
ಗಂಗೂಬಾಯಿಗೆ ರಾಮ್ ಬಕ್ಸನ ಅಣ್ಣತಮ್ಮಂದಿರು ದಾವೆ ಮಾಡಿದ್ದಕ್ಕೆ ಈ- ಇದು ಒಂದು ಇದು ರೀ, ಇದು ಮಾಹಿತಿ.
ಮಾಹಿತಿ. ಹಾಂ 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 ಹಾಂ. ಏನು ವಾ- ವಾಡಕ್ಕೆ ಏನಂತಾರೆ ಇದು? ಗಂಜಾಳ ವಾಡೆ ಅಂತಲ್ಲ?
ಗಂಜಾಳ ಬಾಯವನು ವಾಡೆ ಅಂತ.
ಬಾಯವನ ವಾಡ ಅಂದರೆ, ಬಾಯವ ಅಂದರೆ?
ಗಂಗಾಬಾಯಿ.
ಗಂಗಾಬಾಯಿಗೆ.
ಹಾಂ, ಗಂಗಾಬಾಯಿ ವಾಡೆ ಅಂತಾರೆ.
ಓಕೆ.
ಹಾಂ, ಬಾಯವನು. ಆ ನಂತರ ಆಕಿಂದು ಆಕಿಂದ ಆಸ್ತಿ ಉಣ್ತಾರಂತ ಹೇಳಿ ಆಕಿಂದ ಹೆಸರು ಸದಕ್ಕೆ ಇಟ್ಟವ್ರು ರಗಡ ಮಂದಿ ಅಂತಂದವ್ರು ಅದಾರ.
ಇಲ್ಲಿದ್ದಾರೆ ಗಂಗೂಬಾಯಿ.
ಅಂದ್ರೆ ಆಕಿನ ಹೆಸರು ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಕಿನ ಅನ್ನ ಉಣ್ತೀವಿ ಅಂತ ಒಂದು ಋಣ ತೀರಿಸ್ಲಿಕ್ಕೆ ಆಕಿಂದ ಹೆಸರು ಇಟ್ಟಿದ್ದು ಉದಾಹರಣೆ ರಗಡದ ಸಾಕಷ್ಟು ಅದ. ಮತ್ತು ಆ ನಂತರ ಅವರು ಶಾಪ ಕೊಟ್ಟಿದ್ದು ಅದೇ.
ಯಾರು?
ಯ- ಗಂಗಾಬಾಯಿ ಅವರು.
ಏನಂತ?
ಅಂದ್ರೆ ಮನೆಗೆ ಒಬ್ಬರ ಉಳಿಲಿ.
ಹಾಂ ಹಾಂ.
ಯಾರಿಗೆ ಶಾಪ ಕೊಡ್ತಾರೆ?
ಈ ಇಡೀ ಊರ ಮಂದಿಗೆ.
ದರೋಡೆ ಮಾಡ ಆಗುವಾಗ
ಆಗು ಮುಂದೆ ಅವರು ಅವ್ರು ಬಿಡ್ಲಾರ್ದಕ್ಕೆ ಅವ್ರು ಶಾಪ ಕೊಡ್ತಾರೆ.
ಏನಂತ? ಹಾಂ ಹಾಂ.
ಮನೆಗೆ ಒಬ್ಬರ ಉಳಿಬೇಕು ಇಲ್ಲಿ ಹೆಣ್ಮಕ್ಳು.
ಅಂದ್ರೇನು ನನಗೆ ಸ್ವಲ್ಪ ವಿವರಿಸಿ ಹೇಳೋದಾದರೆ?
ಈಗ ಅವ್ರದ್ದು ಇದು ಆತು ಮರಗ ನಮ್ಮ ಈಗ ಆಕಿ ಮಗಳಿದ್ಲಲ್ಲ,
ಅಂದ್ರೆ ಮರಗು ನಿಮ್ಮ ಮಕ್ಕಳು
ಹ್ಞೂ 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 ಹ್ಞೂ
ಆಕಿ ಮಗಳಿಗೂ ಬಿಡೋಂಗಿಲ್ಲ ಇವರು, ಮರ್ಡರ್ ಮಾಡ್ತಾರೆ. ತಿಳಿತೇನಿಲ್ಲ?
ಅಲ್ಲ, ಈಗ ಸದ್ಯ ಎಲ್ಲಿ?
ಹೌದು, ಹಾಂ.
ಆ ಮರ್ಗ ಎಲ್ಲರಿಗೂ ತಟ್ಟಲೆ ಅನ್ನೋ ಕಾರಣಕ್ಕೆ ಮನೆಗೆ ಒಬ್ಬರ
ಹ್ಞೂ ಹ್ಞೂ
ಆಯ್ತು ಆಯ್ತು.
ಇಲ್ಲಿ ಬಳೆ ಆಗ್ಲಾರ್ದು ಇದ್ದಾರೆ, ಶಾಪ ಕೊಟ್ಟಾರೆ.
ಇಲ್ಲ, ಒಬ್ರು ಫಸ್ಟ್ ಫೋನ್
ಹಾಂ ಹಾಂ ಹಾಂ.
ಈ ಶಾಪ ಅನ್ನದಾನೇಶ್ವರ ಸ್ವಾಮಿಗಳು ಕೂಡ ಎಷ್ಟು ತಪಸ್ವಿದ್ರು ನನ್ನ ಕಡೆಯಿಂದ ನಿವಾರಣೆ ಮಾಡೋದು ಆಗೋದಿಲ್ಲ ಅಂತ ಹೇಳ್ತಾರೆ ಅವರು.
ಮಾಡಿದ್ರು. ಈಗ ನಿಮಗೂ ಗೊತ್ತಿದ್ದವರು ನಿಮ್ಮ ಅಜ್ಜನವ್ರು ಯಾರು ಗೊತ್ತವ್ರ ಮಕ್ಕಳು ಮಕ್ಕಳು ಇದ್ರು ಕರೆಸ್ರಿ ಅಂತೇಳಿ ಅಂದಿದ್ರು.
ಹ್ಞೂ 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 ಹ್ಞೂ
ಯಾಕಂದರೆ ಇಲ್ಲಿ ಎಲ್ಲನೂ ಏನು ಹತ್ಯೆ ಆಗಬಾರ್ದು ಎಲ್ಲನೂ ಆಗ್ಯಾವ.
ಅದಕ್ಕೆ.
ಹ್ಞೂ
ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ,
ಹ್ಞೂ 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 ಹ್ಞೂ.
ಆಯ್ತು.
ಈಗಾದರೂ
ಯಾವುದು ಶಾಪ, ಅದು ಶಾಪ ತಟ್ಟಿದ್ದೇ ನಮ್ಮೂರಿಗೆ.
ಹ್ಞೂ ಹ್ಞೂ
ಅವರು ಅವಾಗೇನಂದರು ನಮ್ಮ ದೊಡ್ಡ ಅಜ್ಜವರು, ಬೆತ್ತದ ಅಜ್ಜವರು, ಈ ಶಾಪ ನಿವಾರಣೆ ಆಗಬೇಕಾದ್ರೆ ಐತವಾರ ಅಮಾವಾಸ್ಯೆ ದಿವಸ ನಿಜ ಬತ್ತಲಿನ ಹೋಗಿ ಆ ಬಾಯವನ್ನ ಸೀಮೆ ಎರೆದು ಬರಬೇಕು.
ಹ್ಞೂ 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 ಹ್ಞೂ
ಆಕಿನ ಕ್ಷೇತ್ರ ಎಷ್ಟೈತಿ ಇದು ಆಸ್ತಿ, ಅದು ಆಗ್ಲಾರ್ದ ಮಾತು.
ಹ್ಞೂ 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 ಹ್ಞೂ. ಹೌದು.
ನಿಜ ಬತ್ತಲೆ ಅದು ಐತವಾರ ಅಮಾವಾಸ್ಯೆ ದಿವಸ ಯಾರು ಹೋಗಿ ಯಾರು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಹೀಗಾಗಿ ಇದು ಶಾಪ ನಿವಾರಣೆ ಬಿಟ್ಟಿದ್ದಲ್ಲಿ ಇದು ಯಾರು ಇದು ಮಾಡಿದ್ದಾರೆ ಅವರು ಉಂಡೇ ಉಣ್ತಾರೆ ಅನ್ನೋ ಒಂದು ಇದು ಐತಿ.
ಹ್ಞೂ ಹ್ಞೂ. ಊರಿನ ಕೆಲವೇ ಜನ ಮಾಡಿದಂಥ ಕೆಲಸ ಅದು, ಕೆಲವೇ ಕೆಲವು ಜನ ಮಾಡಿದಂಥದ್ದು, ಮಾಡಿದ್ದಷ್ಟೆ.
ಹೌದು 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 ಹೌದು, ಕೆಲವೇ ಜನ ಕೆಲವೇ ಜನ ಹೋಗಿ ಅವರು ಕೆಲವು ಮಂದಿ ಕಾಳಪಾಣಿ ಶಿಕ್ಷೆನೂ ಆಕೈತಿ.
ಆಗ್ ಆಗುತ್ತೆ.
ಹಾಂ, ಕೆಲವು ಮಂದಿ ಕಾಳಪಾಣಿ ಶಿಕ್ಷೆ ಆಗಿಂದ ಇಲ್ಲಿ ಬಂದು ಊರಾಗ ಬಂದು ಸಾಯ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಆ ಶಾಪ ಇವತ್ತಿಗೂ ಈ ಊರವ್ರಿಗೆ.
ಇವತ್ತಿನವರೆಗೂ ಅದು ಎಲ್ಲರ ಮನ್ಯಾಗೂ ಒಂದೊಂದು ನಿದರ್ಶನ ಅದ ಅದಾವ ಅಲ್ಲಿ ಉದಾಹರಣೆ.
ಓಕೆ, ಅದು ನಂಬಿ ಶಾಪ ಇನ್ನೂ ನಮ್ಗೆ ತಟ್ಟತದಂತ ಊರವ್ರ ನಂಬಿಕೆ ಇದೆ.
ಯಾರು ಯಾರ ಮನೆಗೂ ಬಿಟ್ಕಡೆ ಇಲ್ಲ ಎಲ್ಲ.
ಅದೊಂದು ನಂಬಿಕೆ ಇದೆ ಇವತ್ತಿಗೂ.
ಹೌದು, ತಿಳಿತಾ?
ಬಾಯಮ್ಮನ ಶಾಪನೇ ಅಂತಾರೆ.
ಹೌದು ಹೌದು ಹೌದು.